ಸಂಗೀತ ಪರಿಷತ್ ಮಂಗಳೂರು ರಿಜಿಸ್ಟರ್ಡ್, ಭಾರತೀಯ ವಿದ್ಯಾಭವನ ಮತ್ತು ರಾಮಕೃಷ್ಣ ಮಠ ಮಂಗಳೂರು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಇದೇ ನವೆಂಬರ್ ಇಪ್ಪತ್ತೊಂಬತ್ತರಿಂದ ಡಿಸೆಂಬರ್ ಹತ್ತು ಒಂದನೇ ವರೆಗೆ ಮೂರು ದಿವಸದ ಮಂಗಳೂರಿನ ರಾಮಕೃಷ್ಣ ಮಠದ ಸ್ವಾಮಿ ವಿವೇಕಾನಂದ ಸಭಾಭವನದಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಚೇರಿಗಳ ಮಂಗಳೂರು ಸಂಗೀತೋತ್ಸವ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಡೆಯಲಿದೆ. ಮಂಗಳೂರಿನ ಸಂಗೀತ ಕಲೋಪಾಸಕರು ಪ್ರತಿ ವರ್ಷ ಎದುರು ನೋಡುತ್ತಿರುವ ಈ ಸಂಗೀತೋತ್ಸವವನ್ನು ನವೆಂಬರ್ ಇಪ್ಪತ್ತೊಂಬತ್ತರಂದು ಸಂಜೆ ಐದು ಗಂಟೆಗೆ ರಾಮಕೃಷ್ಣ ಮಠದ ಅಧ್ಯಕ್ಷರಾದ ಪೂಜ್ಯ ಸ್ವಾಮಿ ಚಿತ್ ಚಿತ್ತಕಾಮಾನ್ ಕಾಮಾನಂದಜಿಯವರು ಅವರ ದಿವ್ಯ ಉಪಸ್ಥಿತಿಯಲ್ಲಿ ಶ್ರೀ ಕ್ಷೇತ್ರ ಶರವು ಮಹಾಗಣಪತಿ ದೇವಸ್ಥಾನದ ಆಡಳಿತ ಮುಖ್ಯಸ್ಥರಾದ ಶ್ರೀ ಶರವು ರಾಘವೇಂದ್ರ ಶಾಸ್ತ್ರಿಗಳು ಉದ್ಘಾಟಿಸಲಿದ್ದಾರೆ. ಇವರೊಂದಿಗೆ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಶ್ರೀ ರಾಜೇಶ್, ಶ್ರೀಮತಿ ಡಿ ಪದ್ಮಾವತಿ ಕಾರ್ಯನಿರ್ದೇಶಕರ ನಿರ್ವಾಹಕ ನಿರ್ದೇಶಕರು ಮೆಸ್ಕಾಂ, ಡಾಕ್ಟರ್ ಸಿ ಆರ್ ಬಳ್ಳಾಲ್ ಗೌರವಾಧ್ಯಕ್ಷರು ಸಂಗೀತ ಪರಿಷತ್ ಮತ್ತು ಶ್ರೀ ಎಂ ವಿ ಪ್ರದೀಪ್ ಅಧ್ಯಕ್ಷರು ಸಂಗೀತ ಪರಿಷತ್ ಮಂಗಳೂರು ಇವರುಗಳು ಭಾಗವಹಿಸಲಿದ್ದಾರೆ. ಉದ್ಘಾಟನಾ ಕಾರ್ಯಕ್ರಮದ ನಂತರ ಸಂಜೆ ಐದು ಹದಿನೈದಕ್ಕೆ ಚೇರ್ತಲ ಶ್ರೀ ರಂಗನಾಥ್ ಶರ್ಮಾ ಚೆನ್ನೈಯವರು ಇವರಿಂದ ಹಾಡುಗಾರಿಕೆ ಕಾರ್ಯಕ್ರಮ. ದಿನಾಂಕ ನವೆಂಬರ್ ಮೂವತ್ತರ ಸಂಜೆ ಐದು ಗಂಟೆಗೆ ಡಾಕ್ಟರ್ ಶ್ರೀಮತಿ ಎನ್ ಜೆ ನಂದಿನಿ ಇವರು ಟ್ರಿವಾಂಡ್ರಮಿಂದ ಬರ್ತಾ ಇದ್ದಾರೆ, ಇವರ ಕಾನ್ ಕಚೇರಿ. ಡಿಸೆಂಬರ್ ಒಂದು ಸಂಗೀತ ಕಾರ್ಯಕ್ರಮಕ್ಕೆ ಬೆಳಗ್ಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಶುರು ಆಗುತ್ತೆ. ಆ ದಿವಸ ಗಂ ಹತ್ತು ಗಂಟೆಗೆ ಚೆನ್ನೈ ಕುನ್ನಕ್ಕುಡಿ ಬಾಲಮುರಳಿ ಕೃಷ್ಣ ಇವರ ಕಾನ್ಸರ್ಟ್. ಆಮೇಲೆ ಎರಡು ಗಂಟೆಗೆ ನಮ್ಮ ಸಂಗೀತ ಪರಿಷತ್ ವತಿಯಿಂದ ನಡೆಸಿದ ಜೂನಿಯರ್ ಮತ್ತು ಸೀನಿಯರ್ ಕಾಂಪಿಟೇಷನಲ್ಲಿ ಫಸ್ಟ್ ಸೀನಿಯರಲ್ಲಿ ಫಸ್ಟ್ ಬಂದ ಹುಡುಗಿ ಪ್ರಾರ್ಥನಾ ಬಂಗಾರಡ್ಕ ಇವಳ ಕಚೇರಿ. ಆಮೇಲೆ ನಮ್ಮ ಸಮಾರೋಪ ಸಮಾರಂಭ ಇದೆ. ಆನಂತರ ಐದು ಕಾಲಕ್ಕೆ ಚೆನ್ನೈನ ಜಯಂತ್ ಹೇಳಿ ಕೊಳಲು ವಾದನ. ಮತ್ತು ಸಂಗೀತ ಮಂಗಳೂರು ಸಂಗೀತೋತ್ಸವ ಇಪ್ಪತ್ನಾಲ್ಕರ ಸಮಾರೋಪ ಸಮಾರಂಭಕ್ಕೆ ಡಿಸೆಂಬರ್ ಒಂದನೇ ತಾರೀಕು ನಾಲ್ಕು ಸಾಯಂಕಾಲ ನಾಲ್ಕು ಗಂಟೆಗೆ ರಾಮಕೃಷ್ಣ ಮಠದ ಅಧ್ಯಕ್ಷರಾದ ಪೂಜ್ಯ ಸ್ವಾಮಿ ಜಿತಕಾಮಾನಂದಜಿ ಅವರ ದಿವ್ಯ ಉಪಸ್ಥಿತಿಯಲ್ಲಿ ಸಂಗೀತ ಪರಿಷತ್ ಮಂಗಳೂರು ಇದರ ಅಧ್ಯಕ್ಷರಾದ ಶ್ರೀ ಪ್ರದೀಪ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ಶ್ರೀ ವಿನಯ್ ಭಟ್ ಪಿ ಜೆ ಮಹಾಪ್ರಬಂಧಕರು, ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್, ಶ್ರೀ ಕೃಷ್ಣ ಹೆಗ್ಡೆ ಮಹಾಪ್ರಬಂಧಕರು, O N G C M R P L, Shrimati Veena Renu K Nair ಮಹಾಪ್ರಬಂಧಕರು ಮತ್ತು ವಲಯ ಮುಖ್ಯಸ್ಥರು, Union Bank of India, Shri B Sudhakar Kothari ಮಹಾಪ್ರಬಂಧಕರು, ಕನರಾ bank Mangaluru, Shri Rajesh Mudhol ಹಿರಿಯ ವಿಭಾಗೀಯ ವ್ಯವಸ್ಥಾಪಕರು, ಭಾರತೀಯ ಜೀವ ವಿಮಾ ನಿಗಮ್ ಲಿಮಿಟೆಡ್ ಉಡುಪಿ, ಶ್ರೀ ಗೋಪಾಲಕೃಷ್ಣ ಭಟ್ ಮುಖ್ಯ ಕರ್ಮ ಕಾರ್ಮಿಕ ಕಾರ್ಯನಿರ್ವಾಹಕ ನಿರ್ದೇಶಕರು, S C D C C bank Mangaluru, Shri Nagesh A Bappanadu nagaswara ವಿದ್ವಾನ್ ಮೊದಲಾದವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ.